ನನ್ನ ಕಣ್ಣುಗಳೇ ನಾಚುವಂತ ಮಿಲನ.
ತೋರಿಸಿ ಒಂದ್ಸಲ ಮುಖನ. ಥೂ, ಚಾರ್ಲಿ ಚಾರ್ಲಿ.
ಚಾರ್ಲಿ ಚಂಪಿನಲ್ಲ, ನಮ್ಮ ಮರಿಯನ್ ದೊಡ್ಡಪ್ಪ ಹಿಂಗೆ ಬಿಡೋದು. ಮರಿಯನ್ ದೊಡ್ಡಪ್ಪನ ಸ್ಟೈಲಲ್ಲಿ ನೋಡೋಣ ಅಂತ ಬಿಟ್ಟಿದ್ದೀನಿ. ಹೆಂಗಿದೆ?
ಚೂರು ಚೆನ್ನಾಗಿಲ್ಲ. ಎಲ್ಲ ಬಿದ್ದು ಬಿದ್ದು ನಗಾಡ್ತಾರೆ ನಿಮಗೆ ನೋಡಿದ್ರೆ.
ಇರ್ಲಿ, 5 ನಿಮಿಷ ನೀನ್ ನೆಗಡ್ಲಿ ಅಂತಾನೆ ಬಿಟ್ಟಿರೋದು.
5 ನಿಮಿಷ ತಾನೇ.
ಊರಿಂದ ಪಪ್ಪ ಎಳ್ನೀರು ತಂದಿದ್ರು, ಹಾಗೆ ಕುಡಿತಾ ಮಾತಾಡ್ತಾ ಕೂತಿದ್ವಿ.
ನಿಮಗೆ ಕ್ಲೀನ್ ಶೇವೆ ಚಂದ.
ಹೌದಾ?
ಹಾ.
ಚೆನ್ನಾಗಿ ಕಾಣಿಸ್ತಾ ಇಲ್ವಾ ಹೊಸ ಡಿಸೈನ್?
ಡಿಸೈನ್ ಮೀಸೆ ಫುಲ್ ಮೀಸೆ ಬಿಟ್ರೆ ಚೆನ್ನಾಗಿ ಕಾಣಿಸಲ್ಲ.
ಇದು ನಮ್ಮ
ನೀವು ಯಾವಾಗಲೂ ಫುಲ್ ಮೀಸೆ ಬಿಟ್ಟಿದ್ದೀರಾ? ಹಾ, ದಾಡಿ ಸಮೇತ ಬಿಟ್ಟಿದ್ದೀರಾ?
ಬಿಟ್ಟಿಲ್ಲ,
ಬಿಡಿ ಮತ್ತೆ ಅದೊಂದ್ಸಲ ಬಿಡಿ.
ಬಿಡ್ತೀನಿ.
ಅದೊಂದ್ಸಲ ಬಿಟ್ರೆ ನೋಡೋಣ ಹೆಂಗ್ ಕಾಣಿಸ್ತಾರೆ. ನೋಡೇ ಇಲ್ಲ ನಾನು. ದಿನಿ ಹೆಂಗ್ ಕಾಣಿಸ್ತಾರ ನೋಡಿ ನಿಮ್ಮ ಮಗ. ತೋರ್ಸ್ರಿ ಒಂದ್ಸಲ ಮಕ್ಕನ.
ಹ್ಞೂ. ಏನಾಗಿದೆ?
ಮಕ ತೋರ್ಸ್ರಿ ಅಮ್ಮಂಗೆ.
ಯಾಕೆ ಮುಖ ದಪ್ಪಗಾಗೈತೆ ಅಂತನ?
<laughs> ಗೊತ್ತಾಗ್ಲಿಲ್ವಾ?
ಮೀಸೆ
ಮೀಸೆ ಬಿಟ್ಟಿದ್ದೆ ಅಂತನ?
ನಿಮ್ಮ ಮಮ್ಮಿ ಆಗಿರೋ ನೆಗಡೋದು ಅಂತ ಅನ್ಕೊಂಡೆ, ಕರೆಕ್ಟಾಗಿ ಬಂದ್ರು. 100 ವರ್ಷ ಆಯ್ತು.
ಮಮ್ಮಿ ಕರೆಕ್ಟಾಗಿ ನಗಾಡ್ತೈತೆ.
ನಂಗೂ ನೋಡಿ ನೋಡಿ ಆಯ್ತು, ನಂಗೆ ಅಷ್ಟಾಗಿ ಗೊತ್ತು ಮಾಡೋಕ್ಕೆ.
ಹೆಂಗೈತೆ
ಹ್ಞೂ.
ಆ.
ನಮ್ಮ ಮರಿಯನ್ ದೊಡ್ಡಪ್ಪ ಹಿಂಗೆ ಬಿಡೋದು ಮೀಸೆ.
ಸಪ್ಪುಗೆ ಹುಷಾರಿರಲಿಲ್ಲ, ಫುಲ್ಲು ರೆಸ್ಟಲ್ಲಿರಬೇಕಿತ್ತು. ಹಾಸ್ಪಿಟಲ್ ಅಡ್ಮಿಟ್ ಕೂಡ ಆಗಿದ್ಲು. ಹಾಗಾಗಿ ಮಮ್ಮಿ ಒಂದು 20 ಡೇಸ್ ಇಲ್ಲೇ ಹಾಸನಲ್ಲೇ ಇದ್ದರು ಅವಳನ್ನು ನೋಡ್ಕೊಳ್ಳೋದಕ್ಕೆ ಅಂತ ಹೇಳ್ಬಿಟ್ಟು. ಮಮ್ಮಿ ಹೋಗೋ ತನಕನೂ ನಾನು ಮಧ್ಯಾಹ್ನ ಆರಾಮಾಗಿ ಬಂದು ಊಟ ಎಲ್ಲ ಮಾಡ್ಕೊಂಡು ಹೋಗ್ತಾಯಿದ್ದೆ. ಒಂದಿನ ನಾನು ಪವಿತ್ರನೂ ಕೂಡ ಬಂದ್ವಿ, ಪಪ್ಪನೂ ಬಂದಿದ್ದರು. ಪಪ್ಪ ಒಂದು ವೀಕ್ಲಿ 2 ಟೈಮು ಬಂದು, ಮತ್ತು ಪಪ್ಪಂಗೂ ಅಡುಗೆ ಎಲ್ಲ ಬೇಕಿತ್ತಲ್ಲ, ಇಲ್ಲಿಂದ ಸಾಂಬಾರು ಅದೆಲ್ಲ ತೊಗೊಂಡೋಗೋರು. ಸಪ್ಪು ನಾನು ಒಂದು ಎಂಗೇಜ್ಮೆಂಟಿಗೆ ಹೋದ್ವಿ. ಅಲ್ಲಿ ತುಂಬ ಜನ ಮಾತಾಡ್ಸಿದ್ರು, ನಮ್ಮನ್ನು ಐಡೆಂಟಿಫೈ ಮಾಡಿ. ಅದರಲ್ಲಿ ಇವರಂತೂ ನಿಮ್ಮಿಬ್ರು ನೋಡೋಕೆ ಖುಷಿ ಆಗುತ್ತೆ, ರಿಯಲಾಗಿ ನೋಡಿದ ಖುಷಿ ಆಯಿತು, ರಿಯಲಾಗೆ ಚೆನ್ನಾಗಿದ್ದೀರಾ ಅಂತ ಕಾಂಪ್ಲಿಮೆಂಟ್ ಕೊಟ್ಟರು. Thank you so much Asha ಅವರೇ.
ನಮ್ಮನ್ನು ಮಾತಾಡಿಸಿದವರೆಲ್ಲರದ್ದು ವೀಡಿಯೋ ತೊಗೊಳಕ್ಕಾಗಲಿಲ್ಲ. ಎಲ್ರಿಗೂ thank you so much. Next day ನಮ್ಮ ವಿರಾಟ್ ಮತ್ತು ಆದೇಶ್ ಅವ್ರದ್ದು SRS ಸ್ಕೂಲಿಂದ ಸ್ಕೂಲ್ ಡೇ ಇತ್ತು, ಅಲ್ಲಿಗೆ ಹೋಗಿದ್ವಿ. ಎಲ್ಲ ಸಾಂಗ್ಗಳು ಕೂಡ ಒಂದೊಂದು ಕಂಟೆಂಟ್ ಕೊಡೋ ಥರನೇ ಇತ್ತು. ಪುಣ್ಯಕೋಟಿ ಕತೆದಂತೂ ಇದು ನನಗೆ ಹಾರ್ಟ್ ಟಚಿಂಗು. ಯಾವಾಗಲೂ ಕೂಡ ನನ್ನ ಕಣ್ಣಲ್ಲಿ ನೀರು ಬರುತ್ತೆ. ಎಂಡಲ್ಲೂ ಕೂಡ ನನಗೆ ಇದನ್ನು ನೋಡಿದಾಗ ಕಣ್ಣಲ್ಲಿ ನೀರು ಬಂತು.
ಕೊಂದು ತಿಂದರೆ ಮೆಚ್ಚನ ಪರಮಾತ್ಮನು. ಎನ್ನ ಒಡ ಹುಟ್ಟಕ್ಕ ನೀನು ನಿನ್ನ ಕೊಂದು ಏನ ಪಡೆದೆನು ಎನ್ನುತ್ತಾ ಹುಲಿ ಹಾರಿ ನೆಗೆದು ತನ್ನ ಪ್ರಾಣವ ಬಿಟ್ಟಿತು.
ಇದು ನಮ್ಮದು ಆದೇಶ್ದು ಸ್ಕೂಲ್ ಡೇ, ನಮ್ಮ ವಿರಾಟ್ದು ನೆಕ್ಸ್ಟ್ ಡೇ ಇತ್ತು. ಅಮ್ಮ ಊರಲ್ಲಿ ಒಂದು 2 ಗಿಡ ಕಾಫಿ ಗಿಡ ಹಾಕಿದ್ರು, ಅಲ್ಲಿ ಹಣ್ಣಿತ್ತು, ಬಿಡಿಸ್ಕೊಂಡು ಬರ್ತೀನಿ ಅಂತ ಹೋಗಿದ್ರು.
ಎರಡೇ ಗಿಡದವು, ಎರಡು ಗಿಡದಾಗ ಕಾಫಿ ಬರಲ್ಲ ಅಂತಾರಲ್ಲ, ಇಷ್ಟು ಕಾಯಿ ಇದಾವೆ ನೋಡಿ. ಮಾಡಿದ್ರೆ ಯಾಕೆ ಬರಲ್ಲ?
ಎಷ್ಟು ಕೆಜಿ ಇದೆ?
ಇವಾಗ ಒಂದು 3 ಕೆಜಿ ಇದಾವೆ.
ಜಾಸ್ತಿ ಇದಾವೆ ಅನ್ಸುತ್ತೆ ಕಣಮ್ಮ.
ಹಾಂ, ಒಂದು 5 ಕೆಜಿ, 5 ಕೆಜಿ ಇದೆಯೇನೋ ತೂಕ ಅಲ್ವಾ?
ಒಂದು 5 ಕೆಜಿ ಇರ್ಬೋದು.
5 ಕೆಜಿ ಇದೆಯೇನೋ.
ಹಿಂಗಿದೆ. ಇದು ಹಣ್ಣಾಗಿದೆಯಾ? ಈ ಥರ ಆಗ್ಬೇಕಾ ಫುಲ್ಲು?
ಹ್ಞೂ ಹ್ಞೂ ನಂಗೆ ಇದು ಹಣ್ಣಾಗುತ್ತೆ.
ಮತ್ತು ಹಿಂಗೆ ಕಾಯಿ ಕಾಯಿನ ತಂದಿದ್ದೀರಲ್ಲ,
ಕಾಯಿ ದ್ವಾರ್ಗ ಯಾವ ಹಣ್ಣಾತವೆ.
ಹಣ್ಣಾಗೋ ತನಕ ಇಡಬೇಕಾ?
ಹ್ಞೂ ಹ್ಞೂ ಈ ಕಲರ್ ಬರ್ಬೇಕೆಲ್ಲವ. ಇವು ಆತ ದ್ವಾರ್ಗ ಇವೆಲ್ಲ.
ಸಣ್ಣ ಸಣ್ಣ ಮಕ್ಕಳು ಯಾವ ಥರ ಮಾಡಿದ್ರು ಡ್ಯಾನ್ಸ್ ಚೆನ್ನಾಗಿರುತ್ತೆ. ಇದಂತೂ ತುಂಬಾ ಚೆನ್ನಾಗಿ ಮಾಡಿದರು. ನಾವು ಅದರ ನೆಕ್ಸ್ಟ್ ಡೇ ಮಂಗಳೂರಿಗೆ ಹೋಗ್ತಾ ಇದ್ವಿ. ನನ್ನ ಮಗಂದು ಕಾಂಪಿಟೇಷನ್ ಇತ್ತು ತೈಕೊಂಡೋದು, ಸ್ಟೇಟ್ ಲೆವೆಲ್ದು. ಬಟ್ ಅವನಿಗೆ ಸರ್ಪ್ರೈಸು, ನಾವು ಹೋಗ್ತೀವಿ ಅಂತ ಗೊತ್ತಿಲ್ಲ. ಚಳಿಗಾಲ ಅಲ್ವಾ, ಬೆಳಗ್ಗೆನೇ ಮಿಸ್ಟ್ ಇತ್ತು. ನನಗೆ ಸ್ವಲ್ಪ ಮಂಗಳೂರು ಸೈಡ್ ಹೋದರೆ ಊಟ ತಿಂಡಿ ಅಷ್ಟು ಅಡ್ಜಸ್ಟ್ ಆಗಲ್ಲ. ನಾನು ಬೆಳಗ್ಗೆ ಮನೆಯಿಂದನೇ ಉಪ್ಪಿಟ್ಟು ಮಾಡ್ಕೊಂಡು ಹೋಗಿದ್ದೆ. ನಾವು ಹೋಗ್ತಾ ಉಪ್ಪಿನ ಅಂಗಡಿಯಿಂದ ನೆಕ್ಸ್ಟ್ ಅಲ್ಲೇ ರೋಡ್ ಸೈಡಲ್ಲಿ ನಿಲ್ಲಿಸಿ ಉಪ್ಪಿಟ್ಟೆಲ್ಲ ತಿನ್ಕೊಂಡು ಹೋದ್ವಿ. ಸ್ಕೂಲಲ್ಲಿ ಪರ್ಮಿಷನ್ನು ಅವನು ನೋಡೋಕ್ಕೆ ಕೊಡಲ್ಲ, ತುಂಬಾ ನೋಡೋಂಗಾಗಿತ್ತು. ಬಟ್ ಅವರು ಮಂಗಳೂರಲ್ಲಿ ಇಂಡೋರ್ ಸ್ಟೇಡಿಯಮಿಗೆ ಬಂದಿದ್ದರಿಂದ ಅಲೋ ಇದೆ ಅಂತ ಹೇಳಿದ್ರಿಂದ ನಾನು ಮತ್ತು ನಮ್ಮನೆಯವರು ಹೊರಟ್ವಿ ಅವನು ನೋಡೋದಕ್ಕೆ ಅಂತ. ನೋಡೋಣ ಒಂದು ಎಕ್ಸ್ಪ್ರೆಷನ್ಸ್ ಎಲ್ಲ ಹೆಂಗಿರುತ್ತೆ. ತುಂಬ ಜನ ಕಾಂಪೀಟ್ ಮಾಡ್ತಾ ಇರೋದ್ರಿಂದ ಎಲ್ಲ ಪೇರೆಂಟ್ಸು ಬಂದಿರ್ಬೋದು ಅಂತ ಅಂದ್ಕೊಳ್ತಾ ಇದ್ದೆ.
ನಾವು ಅಲ್ಲಿ 10 ಗಂಟೆಗೆಲ್ಲ ರೀಚ್ ಆದ್ವಿ. ನಮ್ಮನ್ನು ಜನಕ್ ಫ್ರೆಂಡ್ಸು ನೋಡಿದ್ರು, ಬಟ್ ಅವನು ಅಲ್ಲಿ ಇರಲಿಲ್ಲ. ಅವರೇ ಫುಲ್ ಶಾಕ್ ಆದರು. ನಾನು ಅಲ್ಲೆಲ್ಲಾದರೂ ಡ್ರೆಸ್ ಚೇಂಜ್ ಮಾಡ್ತಾ ಇರ್ಬೋದೇನೋ ಅಂತ ಹೋದೆ. ಬಟ್ ಅವನು ಆಪೋಸಿಟಲ್ಲಿ ವಾಶ್ರೂಮ್ಗೆ ಹೋಗಿ ಬರ್ತೀನಿ ಅಂತ ಹೋಗಿದ್ನಂತೆ. ನಾನಂತೂ ತುಂಬಾ ಎಕ್ಸೈಟ್ ಆಗಿದ್ದೆ ಅವನು ನೋಡೋದಕ್ಕೆ. ಪಪ್ಪನೊಂದ್ಸಲ ಹಾಸ್ಪಿಟಲಿಗೆ ಕರ್ಕೊಂಡು ಹೋದಾಗ ಸ್ಕೂಲಿಗೆ ಕಾಲ್ ಮಾಡಿ ಮೇಲೆಲ್ಲ ಹಾಕಿದ್ರು, ನನಗೆ ಪರ್ಮಿಷನ್ ಸಿಕ್ಕಿರಲಿಲ್ಲ. 45 ಡೇಸ್ ಆಗಿತ್ತು, ಸಿಕ್ಕಾಪಟ್ಟೆ ನೆನಪಾಗ್ತಾ ಇದ್ದ. ನಾವು ಹೋಗಿ ಒಂದು 15 ಮಿನಿಟ್ಸ್ ಆದರೂ ಬರಲಿಲ್ಲ. ನನ್ನ ಮಗನ ಫ್ರೆಂಡು ತಮ್ಮಣ್ಣ ಅಂತ ಇದ್ದಾನೆ, ಅವನು ಆಂಟಿ ನಾನು ಕರ್ಕೊಂಡು ಬರ್ತೀನಿ ರೀ ಅಂತ ಹೇಳ್ಬಿಟ್ಟು ಹೋಗಿ ಕರ್ಕೊಂಡು ಬರ್ತಾ ಇದ್ದಾನೆ. ಅಲ್ಲಿರೋ ಫ್ರೆಂಡ್ಸಿಗೆಲ್ಲ ಹೇಳಿದ್ದೆ, ಸರ್ಪ್ರೈಸ್ ಕಂಡ್ರೋ, ಯಾರು ಬಂದ ತಕ್ಷಣ ಅಮ್ಮ ಬಂದಿದ್ದಾರೆ ಅಂತ ಹೇಳಬೇಡಿ ಅಂತ. ಅವನು ಬಂದ ತಕ್ಷಣವೇ ಇವರೆಲ್ಲ ಏನು ಮಾಡಿದ್ರು, ಗುಂಪಾಗಿ ಮುತ್ತಾಕೊಂಬಿಟ್ರು. ಅವನು ಯಾಕೆ ನನ್ನನ್ನೆಲ್ಲ ಹಿಂಗೆ ನೋಡ್ತಿದ್ದೀರಾ ನೀವು ಅಂತ ಕೇಳ್ತಾ ಇದ್ನಂತೆ. ಆಮೇಲೆ ನನಗೆ ಹೇಳ್ದ. ಜನಕ್ಕೆ ಫುಲ್ ಕನ್ಫ್ಯೂಸ್ ಆಗೋಗ್ಬಿಡ್ತಂತೆ, ಏನಿದು, ನಾನೇನಾದರೂ ತಪ್ಪು ಮಾಡಿದ್ದೀನಾ ಇಲ್ಲ ನಾನೇನಾದರೂ ರಾಂಗಾಗಿ ಕಾಣಿಸ್ತಿದ್ದೀನಾ ಅಂತ ಅವನಿಗೆ ಅವನೇ ಚೆಕ್ ಮಾಡ್ಕೊಳ್ತಾ ಇದ್ನಂತೆ.
ಅವ್ನು ನಮ್ಮನ್ನು ನೋಡಲಿಲ್ಲ. ನಮ್ಮನೆಯವರು ಆಪೋಸಿಟೇ ಕುತ್ಕೊಂಡು ವೀಡಿಯೋ ಮಾಡ್ತಾಯಿದ್ರು. ಅವ್ನು ನಮ್ಮನ್ನು ಅಷ್ಟು ಅಬ್ಸರ್ವ್ ಮಾಡಲಿಲ್ಲ.
ಸೊ ಎಷ್ಟೊತ್ತು ವೆಯ್ಟ್ ಮಾಡೋದು ಅಂತೇಳ್ಬಿಟ್ಟು ಇವಾಗ ನಾನೇ ಅವನಿಗೆ ಮುಖದರ್ಶನ ಕೊಡೋಣ ಅಂತ ಹೋಗ್ತಾ ಇದ್ದೀನಿ. ಅವ್ನು ಸ್ವಲ್ಪ ಒಂದು ಚೂರು ಕ್ಲೂನು ಕೂಡ ಇಲ್ಲ, ನಾವು ಬರ್ಬೋದಾ ಅಂತಲೂ ಕೂಡ ಅವ್ನು ಗೆಸ್ಸು ಮಾಡಿಲ್ಲ. ಯಾಕೆಂದರೆ ಯಾವ ಪೇರೆಂಟ್ಸು ಕೂಡ ಬಂದಿರಲಿಲ್ಲ. ನೋಡಿದ ತಕ್ಷಣವೇ ಅವಾಗ ಓಡ್ ಬಂದು ತಪ್ಕೊಂಡ್ಬಿಡ್ತು.
ಕನ್ಸ್ ಗಿನ್ಸ್ ಅಂತಂದ್ರೆ ಅನ್ಕೊಂಬಿಟ್ಟೆ ಇಲ್ಲ ನಿಜ. ಏ, ಇದೇನು ಅಂತ ಹಂಗೆ ಅನ್ಕೊಂಡ.
ನಿಜವಾಗ್ಲೂ
ಸೀದಾ ಐತಲ್ಲ, ಮುಖ ಎಲ್ಲ ಚಿನ್ನಮ್ಮ.
ಇಲ್ಲೇ ಕೆಲಸ ಇತ್ತು ಮಗನೇ, ಸುಮ್ಮನೆ ಬಂದಿದ್ವಿ, ಹಿಂಗೆ ಮಾತಾಡ್ಸ್ಕೊಂಡು ಹೋಗೋಣ ಅಂತ ಮತ್ತೆ ಸುಳ್ಳು ಹೇಳ್ಬಿಟ್ಟು ಹೋದ್ವಿ. ಆದರೆ ಬಂದು ಆಚೆ ಕಾರ್ ನೋಡಿದ್ನಂತೆ. ಇಲ್ಲ ಕಾರ್ ನೋಡಿದೆ ನಾನು, ನೀವು ಇಲ್ಲೇ ಇದ್ದೀರಾ ಅಂತ ಗೊತ್ತಾಯಿತು ಅಂತ ಹೇಳ್ದ. ತುಂಬ ಸ್ಕೂಲಿಂದ ಬಂದಿದ್ದರು, ಎಲ್ಲ ಏಜಿನ ಮಕ್ಕಳು ಬಂದಿದ್ದರು. ಅಂದರೆ ಸ್ಟಾರ್ಟಿಂಗ್ ಒಂದು 5 ಇಯರ್ಸಿಂದ 17 ಇಯರ್ಸ್ ತನಕ ಈ ಪುಟ್ಟ ಪುಟ್ಟ ಮಕ್ಕಳು ಫೈಟ್ ಮಾಡೋದೇ ಒಂಥರ ಚೆನ್ನಾಗಿತ್ತು, ನೋಡೋದಕ್ಕಂತೂ ತುಂಬಾ ಚೆನ್ನಾಗಿತ್ತು. ಸ್ಟೇಟ್ ಲೆವೆಲ್ ಅಂತೆ ಒಂದು 8 ಸ್ಕೂಲವರು ಬಂದಿದ್ದರು. ನನ್ನ ಮಗಂದು ಇನ್ನೇನು ಸ್ಟಾರ್ಟ್ ಆಗ್ತಾಯಿದೆ, ಅಲ್ಲಿ ಫ್ರೆಂಡ್ಸ್ ಎಲ್ಲ ತುಂಬಾ ಹೆಲ್ಪ್ ಮಾಡ್ತಾಯಿದ್ರು. ನಾವೆಲ್ಲ ಮೇಲೆ ಕುತ್ಕೊಂಡು ನೋಡ್ತಾ ಇದ್ವಿ, ಬಟ್ ಸ್ಟಾರ್ಟ್ ಆಗೋದ್ರೊಳಗಡೆ ಕೆಳಗಡೆ ಹೋಗ್ಬಿಟ್ಟು ಮಕ್ಕಳು ಏನು ಆಟಾಡ್ತಾರೆ ಅದೇ ಜಾಗದಲ್ಲೇ ನಿಂತು ನಾವು ನೋಡೋಕೆ ಸ್ಟಾರ್ಟ್ ಮಾಡಿದ್ವಿ. ನನ್ನ ಮಗಂದು ಇನ್ನೇನಿದು ಸ್ಟಾರ್ಟ್ ಆಗ್ತಾಯಿದೆ. ಬಟ್ ನಮಗೆ ಒಂದು ಖುಷಿಯಾಗಿದ್ದು ಅಂತಂದರೆ ಹೋಗಿದ್ದಕ್ಕೂ ಸಾರ್ಥಕ ಆಯಿತು ಅನ್ನೋವಷ್ಟು ಖುಷಿ ಆಯಿತು. ನನ್ನ ಮಗ ಇಷ್ಟು ಚೆನ್ನಾಗಿ ತೈಕೊಂಡು ಆಡ್ತಾನೆ ಅಂತ ನಾನು ಅಂದ್ಕೊಂಡಿರಲಿಲ್ಲ. ಇದೇ ಫಸ್ಟ್ ಟೈಮ್ ನಾನು ನೋಡಿದ್ದು, ಬಟ್ ಸ್ಕೂಲಲ್ಲಿ ಪ್ರಾಕ್ಟೀಸ್ ಮಾಡ್ತಾಯಿದ್ದೆ ಅಷ್ಟೇ.
ಹ್ಞೂ ಹ್ಞೂ ಗೊತ್ತಿಲ್ಲ. ಈ ಕಡೆ ನೋಡೋದ್ರಲ್ಲಿ ಹೊರಗಡೆ ನೋಡೋದ್ರಲ್ಲಿ ಮಾತಾಡ್ತಾರೆ. ಕಿಕ್ಕು ಕೈ ಕಿಕ್ಕು ಕೆಲಸ ಮಾಡ್ತೀನಿ. ಅಲ್ಲಿ ನೋಡಿ ಕಿಕ್ ಮಾಡೋದು ಅಂತ.
Hello. I request team coaches kindly come to the counter.
Total 2 match ಆಡಿದರು. ಆಪೋಸಿಟ್ ಅವನು ಕೂಡ ತುಂಬಾ ಚೆನ್ನಾಗಿ ಫೈಟ್ ಕೊಟ್ಟ, ತುಂಬ ಚೆನ್ನಾಗಿತ್ತು ಫೈಟು. ಫಸ್ಟ್ ಮ್ಯಾಚ್ 5 ರೌಂಡು, ಎರಡನೇ ಮ್ಯಾಚು 3 ರೌಂಡು ಆಡಿದ್ದು. ನನ್ನ ಮಗನೇ ವಿನ್ ಆದ. ಒಂದೊಂದು ರೌಂಡು ಗ್ಯಾಪಲ್ಲೂ ಅವನಿಗೆ ಎನರ್ಜಿ ಡ್ರಿಂಕ್ ಕೊಡ್ತಾಯಿದ್ರು ನಮ್ಮನೆಯವರು. ಅವನು ಆಟ ಆಡ್ತಾ ಇದ್ದಾನೆ, ಬಟ್ ಅಲ್ಲಿ ಕೈ ನಮ್ಮನೆಯವ್ರದ್ದೇ ನಡುಗ್ತಾ ಇದೆ. ಯಾಕೆ ಹಿಂಗೆ ನಡುಗ್ತಾ ಇದೆ ಅಂತ ಕೇಳಿದ್ರೆ ನಗಾಡ್ತಿದ್ದಾರೆ. ನಮ್ಮನೆಯವರಂತೂ ಸಿಕ್ಕಾಪಟ್ಟೆ ಖುಷಿಯಾದರು.
ಅವನು ಆಡೋದಕ್ಕೆ ಇವ್ರ ಕೈ ನಡುಗ್ತಾ ಇದೆ.
ಹಾಂ, ಕೂಲ್.
Yes yes yes, good good Janak, good Janak, yes yes Janak Janak, ಅಷ್ಟೇ ಅಷ್ಟೇ ಅಷ್ಟೇ. Yes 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 Janak Janak, good good, yes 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 Janak, ಅಷ್ಟೇ.
ಚೆನ್ನಾಗಿ ಚೆನ್ನಾಗಿ ಅಲ್ಲಿ ತಿಂದು ಅಲ್ಲೂ ಕಳಿಸ್ತೀನಿ.
ನನ್ನ ಮಗ 2 ಮ್ಯಾಚ್ ಆಡ್ದ, ತೈಕಂಡದಲ್ಲಿ ಗೋಲ್ಡ್ ಬಂದಿದೆ ನನ್ನ ಮಗಂಗೆ.
ಕ್ಲೀನಾಗಿ ಪ್ರಾಕ್ಟೀಸ್ ಮಾಡ್ಬೇಕು.
Full happy.
ಚಿನ್ನದೊಂದು ಮ್ಯಾಚ್ ನೋಡ್ದೆ ಬಿಡುವ ಬರ್ಲಿ ಮತ್ತು ಎರಡು ಮ್ಯಾಚ್ ಎರಡು ಚೆನ್ನಾಗಿ ಆಡ್ತಾನೆ ಅಲ್ವಾ? ನೀವು ಫಸ್ಟ್ ಮ್ಯಾಚ್ ಟಫ್ ಇತ್ತ, ಸೆಕೆಂಡ್ ಮ್ಯಾಚ್ ಟಫ್ ಇತ್ತ?
Second first.
ನನ್ನ ಮಗನಿಗೆ ಸ್ವಲ್ಪ ಆಟ ಆಡಿ ಕಾಲು ಬೆರಳು ಟ್ವಿಸ್ಟ್ ಆಗಿಬಿಟ್ಟಿತ್ತು, ಸಿಕ್ಕಾಪಟ್ಟೆ ನೋವು ಅಂತ ಇದ್ದ. ಆಮೇಲೆ ಫಸ್ಟ್ ಏಡ್ದೆಲ್ಲ ಅಲ್ಲಿ ಫೆಸಿಲಿಟಿ ಇತ್ತು. ಸ್ವಲ್ಪ ಮಕ್ಕಳಿಗೆ ಒಂಚೂರು ತುಟಿ ಅಥವಾ ಇಲ್ಲಿ ಕೆನ್ನೆ ಹತ್ರ ಏನೇನೋ ಸ್ವಲ್ಪ ಏಟ್ ಆಗ್ತಾನೆ ಇತ್ತು. ಫಸ್ಟ್ ಏಡ್ ಇದ್ದಿದ್ದರಿಂದ ಪ್ರಾಬ್ಲಮ್ ಏನಾಗಲಿಲ್ಲ. ನನ್ನ ಮಗನ ಮುಗೀತು, ಇನ್ನು ನನ್ನ ಫ್ರೆಂಡ್ದೆಲ್ಲ ಸ್ಟಾರ್ಟ್ ಆಗ್ತಾಯಿದೆ. ನನ್ನ ಮಗಂದಾದಮೇಲೆ ಅವ್ರದ್ದಕ್ಕೆಲ್ಲ ನನ್ನ ಮಗ ಹೆಲ್ಪ್ ಮಾಡ್ತಾಯಿದ್ದ. ನಾನಂತೂ ಆರಾಮಾಗಿ ಆ ಕೋರ್ಟ್ ತುಂಬ ಓಡಾಡ್ತಾ ಇದ್ದೆ. ಮಕ್ಕಳೆಲ್ಲ ಚೆನ್ನಾಗಿ ಮಾತಾಡಿಸ್ತಾಯಿದ್ರು. ನನ್ನ ಮಗನ ಫ್ರೆಂಡ್ಸ್ ಎಲ್ಲ ನನಗೆ ಆಲ್ಮೋಸ್ಟ್ ಎಲ್ಲ ಚೆನ್ನಾಗಿ ಪರಿಚಯ.
ಸಪೋರ್ಟ್ ಮಾಡ್ತೀರಾ?
ಬೆಳಗ್ಗೆ ಹೋಗಿ ಸಂಜೆ 6 ಗಂಟೆ ತನಕನೂ ಕೂಡ ನನ್ನ ಮಗನ ಜೊತೆನೇ ಇದ್ಬಿಟ್ಟು ಬಂದ್ವಿ. ನನ್ನ ಮಗನೂ ಖುಷಿಯಾದ, ನಮಗೂ ಖುಷಿ ಆಯಿತು. ಹೋಗಿದ್ದಕ್ಕೂ ಸಾರ್ಥಕ ಆಯಿತು ಅನ್ನಿಸ್ತು. ತುಂಬ ಚೆನ್ನಾಗಿ ಪರ್ಫಾರ್ಮೆನ್ಸ್ ಮಾಡ್ದ. ಬಿಟ್ಟು ಬರುವಾಗ ಆಬ್ವಿಯಸ್ಲಿ ಬೇಜಾರಾಗುತ್ತಲ್ಲ, ಸೊ ಬೇಜಾರಂತೂ ಇದ್ದೇ ಇತ್ತು. ಅವನಿಗೂ ಬೇಜಾರಿತ್ತು, ನಮಗೂ ಬೇಜಾರಿತ್ತು. ಸೊ ಸದ್ಯಕ್ಕೆ ನನ್ನ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಎಲ್ರಿಗೂ thank you.